ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಭಾರತ ಪಾಕಿಸ್ತಾನದ ನಡುವಿನ ಯುದ್ಧ, ಈ ಯುದ್ಧದ ಹಿಂದಿನ ಸತ್ಯಗಳೇನಿವೆ ಅದು ಇಂದಿನವರೆಗೂ ಸಂಪೂರ್ಣವಾಗಿ ಬಹಿರಂಗಗೊಂಡಿಲ್ಲ. ಇದರ ಬಗ್ಗೆ ಆಲೋಚಿಸುವುದು, ಮಾತನಾಡುವುದು ಎರಡೂ ದೇಶಗಳಲ್ಲಿ ದೇಶದ್ರೋಹದ ಕೆಲಸ ಆಗಿದೆ. ಆದ್ದರಿಂದ ಟ್ರುತ್ ಅಥವಾ ಸತ್ಯವನ್ನು ತಿಳಿದುಕೊಳ್ಳುವ ಯತ್ನ ನಡೆದೇ ಇಲ್ಲ. ಭಾರತದ ಎಷ್ಟು ಯುದ್ಧ ವಿಮಾನಗಳು ನಾಶ ಆದವು, ಪಾಕಿಸ್ತಾನದ ಎಷ್ಟು ಯುದ್ಧ ವಿಮಾನಗಳು ನಾಶ ಆದವು, ಈ ಅಂಶಗಳನ್ನು ಬಹಿರಂಗಪಡಿಸಲಾಗಿಲ್ಲ. ಭಾರತದ ಯುದ್ಧ ವಿಮಾನಕ್ಕೆ ಸಂಬಂಧಪಟ್ಟ ಹಾಗೆ, ನಾಶವಾದ ಯುದ್ಧ ವಿಮಾನಕ್ಕೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನ ಕೆಲವು ಅಂಕಿಅಂಶಗಳನ್ನು ನೀಡಿದೆ. ಅದರಲ್ಲಿ ಪಾಕಿಸ್ತಾನ ನೀಡಿರುವ ಅಂಕಿಅಂಶ ಸತ್ಯವಲ್ಲ, ನಾವು ಕೆಲವು ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದ್ದು ನಿಜ ಅನ್ನುವ ಮಾತು ಕೂಡ ಬಂದಿದೆ. ಸತ್ಯ ಯಾವುದು? ಈಗ ಇಂಡೋನೇಷ್ಯಾದ ಜಕಾರ್ತಾದಲ್ಲಿ ನಡೆದ ಒಂದು ಸೆಮಿನಾರ್ ಏನಿದೆ ಅದರಲ್ಲಿ ಕೆಲವು ಮಹತ್ವದ ಅಂಶಗಳು ಬಯಲಾಗಿವೆ. ಭಾರತದ ನೌಕಾಪಡೆಯ ಕ್ಯಾಪ್ಟನ್ ಒಬ್ಬರು ಇದರ ಹಿಂದಿನ ಸತ್ಯವನ್ನು ಬಹಿರಂಗಗೊಳಿಸಿದ್ದಾರೆ. ಅದರ ಜೊತೆಗೆ ಭಾರತಕ್ಕೆ ಆದ ಹಾನಿಗೆ ಯಾರು ಜವಾಬ್ದಾರರು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. It is quite quite interesting and ಇದೊಂದು ಸ್ಫೋಟಕವಾದ ಸುದ್ದಿ, ಸ್ಫೋಟಕವಾದ ಸುದ್ದಿ. ಇದಕ್ಕೆ ಯಾವ ರಾಜಕೀಯ ಪಕ್ಷಗಳು ಹೇಗೆ ಪ್ರತಿಕ್ರಿಯೆ ನೀಡ್ತಾವೋ ಗೊತ್ತಿಲ್ಲ. ಅಂದರೆ ಇದು ಸತ್ಯದ ಅನಾವರಣ ಅನ್ನೋದನ್ನು ಮಾತ್ರ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸಂಬಂಧಪಟ್ಟ ವರದಿ ನನ್ನ ಬಳಿ ಇದೆ. ಆ ವರದಿಯನ್ನು ತಮಗೆ ತಿಳಿಸ್ತಾ ವಿವರಿಸ್ತಾ ನಾನು ಅದನ್ನು ವಿಶ್ಲೇಷಣೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Indonesian Air Force seminar sheds a light on Pakistan's losses in Operation Sindoor. Jakarta event explores the Indian air superiority and regional lessons. So ಈ ವರದಿ ಪ್ರಕಾರ ಪಾಕಿಸ್ತಾನ ಎಷ್ಟು ಯುದ್ಧ ವಿಮಾನ ಕಳ್ಕೊಂಡಿದೆ, ಹೇಗೆ ಹಾನಿಯಾಗಿದೆ, ಹೇಗೆ ಭಾರತದ ಏರ್ಫೋರ್ಸ್ ಪ್ರಬಲವಾಗಿದೆ ಸೊ ಅನ್ನೋದು ಬಹಿರಂಗವಾಯಿತು ಅನ್ನೋದು ವರದಿ. ಅದರ ಜೊತೆಗೆ ಸೊ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು ನಮಗೆ ಸಂಬಂಧಪಟ್ಟಿದ್ದು ಭಾರತದ, ನಾನು ಹೇಳಿದ ಹಾಗೆ ಕ್ಯಾಪ್ಟನ್ ಶಿವಕುಮಾರ್ ಅವರ ಹೇಳಿಕೆ. ಸೊ ಕ್ಯಾಪ್ಟನ್ ಶಿವಕುಮಾರ್ ಅವರು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸಿದ್ದಾರೆ, ಯುದ್ಧದಲ್ಲಿ ಏನಾಯಿತು ಹಾಗೂ ಭಾರತ ವಿಮಾನಗಳನ್ನು, ಯುದ್ಧ ವಿಮಾನವನ್ನು ಕಳೆದುಕೊಳ್ಳುವುದಕ್ಕೆ ಪೊಲಿಟಿಕಲ್ ಬಾಸಸ್ ಕಾರಣ. ಪೊಲಿಟಿಕಲ್ ಬಾಸ್ ಯಾರು ನಮ್ಮ ದೇಶದಲ್ಲಿ, ಯಾರಿಂದಾಗಿ ನಾವು ಕಳೆದುಕೊಂಡ್ವಿ ಯುದ್ಧ ವಿಮಾನಗಳನ್ನು, ಅದು ಬಹಳ ಇಂಟ್ರೆಸ್ಟಿಂಗ್ ಆದದ್ದು ಅಂತ. ಅದಕ್ಕೂ ಮೊದಲು ನಾನು ಪಾಕಿಸ್ತಾನದ ಹೇಳ್ಬಿಡ್ತೀನಿ. ಪಾಕಿಸ್ತಾನ 6 ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದೆ ಅಂತ ಈ ಸೆಮಿನಾರ್ನಲ್ಲಿ ತಿಳಿಸಲಾಯಿತು. ಅದಕ್ಕೆ ಅವರು you see that all satellite images ಏನಿವೆ, ಆ ಸ್ಯಾಟಲೈಟ್ ಇಮೇಜಸನ್ನು ಇಟ್ಟುಕೊಂಡು ಅಲ್ಲಿ ಯು ಸಿ ಪೇಪರ್ಸ್ಗಳನ್ನು ಮಂಡಿಸಲಾಯಿತು. ಸೊ ಆ ಮೂಲಕ ಇದನ್ನು ಆ್ಯಕ್ಚುಲಿ ಸ್ಯಾಟಲೈಟ್ ಇಮೇಜ್ ಪ್ರದರ್ಶನ ಮಾಡುವುದಕ್ಕೆ ಪಾಕಿಸ್ತಾನದ ವಿರೋಧ ಇತ್ತು. ಆ ಕಾರಣಕ್ಕಾಗಿ ಪಾಕಿಸ್ತಾನದ ಸೇನಾ ಪ್ರತಿನಿಧಿಗಳು ಈ ಸೆಮಿನಾರ್ನಲ್ಲಿ ಪಾಲ್ಗೊಳ್ಳದೆ ಬಹಿಷ್ಕರಿಸಿದರು. ನೀವು ಸ್ಯಾಟಲೈಟ್ ಇದನ್ನೆಲ್ಲ ತೋರಿಸ್ಬಿಡ್ತೀರಿ, ಆಯಿತಾ, ನಮ್ಮದು ಎಷ್ಟೇನು ಹಾನಿಯಾಗಿದೆ ಗೊತ್ತಾಗ್ಬಿಡುತ್ತೆ, ಅದಕ್ಕೆ we are not ready ಅಂತ. ಅಂದರೆ ಅವರು ಕೂಡ ಸತ್ಯ ರಿವೀಲ್ ಆಗಬಾರದು ಅನ್ನೋದು ಪಾಕಿಸ್ತಾನದ ಉದ್ದೇಶ ಆಗಿದೆ. ಆದರೆ ಭಾರತದ ಪರವಾಗಿ ಸೊ ಶಿವಕುಮಾರ್ ಅವರು, ಕ್ಯಾಪ್ಟನ್ ಶಿವಕುಮಾರ್ ಯಾರು ಅಂತ, ಅವರು ಮೂಲಭೂತವಾಗಿ ದಕ್ಷಿಣ ಭಾರತೀಯರು. ಅವರು ಭಾರತದ ನೌಕಾಪಡೆಯಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಅದರ ಜೊತೆಗೆ ಅವರು ಜಕಾರ್ತಾ ಏನಿದೆ, ಜಕಾರ್ತಾದ ಭಾರತದ ರಾಯಭಾರಿ ಕಚೇರಿಯಲ್ಲಿ ಸಿ the ಡಿಫೆನ್ಸಿಗೆ ಸಂಬಂಧಪಟ್ಟಾಗ ಇದು ಇನ್ಚಾರ್ಜ್ ಇದ್ದಂಗೆ. ಸೊ ಬಹುತೇಕ ರಾಯಭಾರಿ ಕಚೇರಿಗಳಲ್ಲಿ ಡಿಫೆನ್ಸಿಂದ ಒಬ್ಬರನ್ನು ಅಲ್ಲಿ ಕಳಿಸಲಾಗುತ್ತೆ. ಸೊ ಹಾಗೆ ಶಿವಕುಮಾರ್ ಅವರು ಜಕಾರ್ತಾದ ಯು ಸಿ that Bharat ರಾಯಭಾರಿ ಕಚೇರಿಯಲ್ಲಿ ಇರುವಂಥವರು. ಸೊ ಅವರು ಭಾಷಣ ಮಾಡ್ತಾ ಹೇಳಿದ್ದೇನು ಅಂದರೆ ಇದೇ, yes we did a mistake ಅಂತ. ಪ್ರಾರಂಭದಲ್ಲಿ ನಾವು ತಪ್ಪು ಮಾಡಿದ್ವಿ. ಏನು ತಪ್ಪು ಮಾಡಿದ್ವಿ? ನಾವು ದಾಳಿಯನ್ನು ಪ್ಲ್ಯಾನ್ ಮಾಡಬೇಕಾದ್ರೆ ಸಿ ಫಸ್ಟ್ ನಾವು ಮಾಡಿದ ತಪ್ಪು ಅಂತ ಅಂದರೆ ಅಕಾರ್ಡಿಂಗ್ ಟು ಶಿವಕುಮಾರ್, ನಾನಲ್ಲ, I am not a defence expert. So ಅವ್ರು ಹೇಳಿದ್ದನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ, ಸಿ that ಅದನ್ನು ಮೀರಿ ಅಲ್ಲ, ಭಾಷಣದಲ್ಲಿ ಹೇಳಿದ್ದು. ಮತ್ತು ಇದು ಸಾರಿ ಫಸ್ಟ್ ಟೈಮ್ ಬಹಿರಂಗವಾದದ್ದು, ಫಸ್ಟ್ ಟೈಮ್ ಬಹಿರಂಗವಾದದ್ದು. ಅವರಂದರೆ ಇದಕ್ಕೆ ರೆಸ್ಪಾನ್ಸಿಬಿಲಿಟಿಯನ್ನು ಒಬ್ಬ ನೇವಲ್ ಆಫೀಸರ್ ಫಿಕ್ಸ್ ಮಾಡ್ತಾರೆ ಅಂತ ಅಂದರೆ. ಸೊ ಏನಾಗಿದ್ದು ಅಂದರೆ, ಫಸ್ಟ್ ಟೈಮ್ ನಾವು ಯಾವಾಗ ದಾಳಿಯನ್ನು ರೂಪಿಸಿದ್ವಿ ಆ ಸಂದರ್ಭದಲ್ಲಿ ನಾವು ಕೇವಲ ಯು ಸಿ the terrorist ಇದೇನಿದೆ ಟೆರರಿಸ್ಟ್ ಕ್ಯಾಂಪ್ಗಳೇನಿವೆ ಆ ಕ್ಯಾಂಪ್ಗಳ ಮೇಲೆ ಮಾತ್ರ ದಾಳಿ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದು ಮೊದಲು ಅಂತ. ಅವರು ಹೇಳುವ ಪ್ರಕಾರ ನಾವು ಅದಕ್ಕೂ ಮೊದಲು ಏನು ಮಾಡಬೇಕಾಗಿತ್ತು, ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಏನಿದೆ ಅದನ್ನು ನಾಶಪಡಿಸಿ ನಂತರ ಮಾಡಬೇಕಾಗಿತ್ತು. ಸೊ ಆದ್ದರಿಂದ ಮೊದಲು ನಾವು ಪಾಕಿಸ್ತಾನದ ಮಿಲಿಟ್ರಿ ಬೇಸ್ ಮೇಲೆ ದಾಳಿ ಮಾಡಬಾರದು, ನಾವು ಕೇವಲ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಮಾತ್ರ ದಾಳಿ ಮಾಡಬೇಕು ಅಂತ ಪೊಲಿಟಿಕಲ್ ಬಾಸಸ್ ನೀಡಿದ ಸೂಚನೆ. ಈ ಸೂಚನೆಯೇ ಸಮಸ್ಯೆಗೆ ಕಾರಣ ಆಯಿತು, according to Captain Shivakumar. So ಏನು ಪೊಲಿಟಿಕಲ್ ಬಾಸಸ್ ಅಂದರೆ ಈ ಸೂಚನೆ ಕೊಟ್ಟ ತಕ್ಷಣ you see that ಭಾರತೀಯ ಸೇನೆ air force attacked terrorist camps. So ಈ ಟೆರರಿಸ್ಟ್ ಕ್ಯಾಂಪ್ ಮೇಲೆ ಅದಕ್ಕೆ ಇದ್ರ ಜೊತೆಗೆ ಇನ್ನೂ ಒಂದು ಕಾಂಟ್ರವರ್ಸಿ ಇದೆ. ನಾವು ಈ ದಾಳಿ ಮಾಡಬೇಕಾದ್ರೆ ಮೊದಲು ಪಾಕಿಸ್ತಾನಕ್ಕೆ ಸೂಚನೆ ಕೊಟ್ಟಿದ್ವಿ, ಹೇಳಿದ್ವಿ ಅಂತ. ಅದು ಅಂತಾರಾಷ್ಟ್ರೀಯ ಸಂಬಂಧದ ದೃಷ್ಟಿಯಿಂದ ಸರಿ ಇರ್ಬೋದು, ಆದರೆ ಈ ಸೂಚನೆ ಸಿಗ್ತೋ ಇಲ್ಲೋ ಅದನ್ನು ಎಕ್ಸ್ಪೆಕ್ಟ್ ಮಾಡಿತ್ತು ಪಾಕಿಸ್ತಾನ ದಾಳಿ ಆಗುತ್ತೆ ಅನ್ನೋದು. ಆ ಕಾರಣಕ್ಕಾಗಿ ಸೊ ಅವರು ಸಿದ್ಧರಾಗಿದ್ದರು. ಸೊ ಮೊದಲೇನೆ ಪಾಕಿಸ್ತಾನ್ ಮಿಲಿಟರಿ ಬೇಸ್ಗಳ ಮೇಲೆ ನಾವು ದಾಳಿ ಮಾಡಿದರೆ ನಾವು ಈ ಒಂದು ನಮ್ಮ ಯುದ್ಧ ವಿಮಾನವನ್ನು ಕಳೆದುಕೋತಿರಲಿಲ್ಲ ಅಂತಾರೆ ಕ್ಯಾಪ್ಟನ್ ಶಿವಕುಮಾರ್. ಸೊ ಅದು ಎಷ್ಟು ಭಾರತ ಕಳ್ಕೊಡ್ತು ಅಂತ, ಅಕಾರ್ಡಿಂಗ್ ಟು ಪಾಕಿಸ್ತಾನ್ ಭಾರತದ 6 ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಲಾಗಿದೆ ಅಂತ. ಶಿವಕುಮಾರ್ ಅವರು ಎಷ್ಟು ಯುದ್ಧ ವಿಮಾನಗಳು ಅಂತ ಹೇಳಿಲ್ಲ, ನಾವು ಹಲವು ಯುದ್ಧ ವಿಮಾನಗಳನ್ನು ಅಂತ ಹೇಳ್ತಾರೆ. ಅಂದರೆ that is within six, 6 ಯುದ್ಧ ವಿಮಾನದಕ್ಕಿಂತ ಕಡಿಮೆ, ಒಂದಕ್ಕಿಂತ ಜಾಸ್ತಿ ಇರ್ಬೋದು, 6ಕ್ಕಿಂತ ಮೊದಲಿರ್ಬೋದು, ಅಷ್ಟು ನಾವು ಯುದ್ಧ ವಿಮಾನವನ್ನು ಕಳ್ಕೊಂಡಿದ್ದೀವಿ. ಸೊ ಹೀಗೆ ಇದರಲ್ಲಿ ಯಾರು ರೆಸ್ಪಾನ್ಸಿಬಲ್ ಆಗಿದ್ದರೆ ಪೊಲಿಟಿಕಲ್ ಬಾಸಸ್. ಈ ದೇಶದಲ್ಲಿ ಪೊಲಿಟಿಕಲ್ ಬಾಸಸ್ ಅಂದರೆ ಯಾರು? ಸೊ ದೇಶದ ಪ್ರಧಾನಿಗಳು, ರಕ್ಷಣಾ ಸಚಿವರು, ಗೃಹ ಸಚಿವರು, ಅವರೇ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸೊ ಅವರ ಮಿಸ್ಟೇಕ್ಸಿಂದಾಗಿ ನಾವು 6ರ ಒಳಗಡೆ ನಾವು ಕೆಲವು ಯುದ್ಧ ವಿಮಾನಗಳನ್ನು ಕಳೆದುಕೋಬೇಕಾಯಿತು. ಸೊ ಇದ್ರ ಬಗ್ಗೆ ಯಾಕೆ ಇದರಲ್ಲಿ ಈ ಒಂದು ಸೆಮಿನಾರ್ನ ವ್ಯವಸ್ಥೆ ಮಾಡಲಾಗಿತ್ತು ಅಂದರೆ, ಸೊ ಸಿ ಒಂದು ಇಂಡೋನೇಷ್ಯಾ ಈ ಮುಂಬರುವ ಯುದ್ಧ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ಮಾದರಿಯಾಗಿಟ್ಟುಕೊಂಡು ಅಧ್ಯಯನ ನಡೆಸುವುದಕ್ಕೆ ಈ ಸೆಮಿನಾರ್ನ ವ್ಯವಸ್ಥೆ ಕೊಡಿತ್ತು. You see that Indonesian Air Force College Academy ಏನಿದೆ, ಏರ್ಫೋರ್ಸ್ ಅದು ವ್ಯವಸ್ಥೆ ಮಾಡಿದ್ದು ಅಂತ ಅದನ್ನು ಅರಿತುಕೊಳ್ಳೋದಕ್ಕೆ. ಹೀಗಾಗಿ so this international seminar analysis of the Pakistan India air battle and Indonesia's anticipatory strategies from the perspective of air power. So anticipatory strategies ಅಂತ. ಸೊ ಈ ಯುದ್ಧದ ಪರಿಣಾಮದ ಮೇಲೆ ಇಂಡೋನೇಷ್ಯಾ ಅದನ್ನು ಅವಲಂಬಿಸಿ ತನ್ನ ಏರ್ಫೋರ್ಸ್ ಸ್ಟ್ರಾಟಜಿ ಏನಿದೆ ಆ ಸ್ಟ್ರಾಟಜಿಯನ್ನು ರೂಪಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಸೆಮಿನಾರ್ ವ್ಯವಸ್ಥೆಗೊಳಿಸಲಾಗಿತ್ತು. ಆದ್ದರಿಂದ ಇದನ್ನು ಯಾರ್ಯಾರಿದ್ದಾರೆ, they are all experts ಅಂತ. ಏನೋ ಸಾಮಾನ್ಯ ಅಲ್ಲಿ ಇಲ್ಲಿ ಹೋಗುವ ಪೊಲಿಟಿಷಿಯನ್ಸು, ಅವ್ರು ಹೊಡೆಯುವ ಭಾಷಣಗಳು, ಭಾರತ ಪಾಕಿಸ್ತಾನ ಪೊಲಿಟಿಷಿಯನ್ಗಳು, ಪೊಲಿಟಿಷಿಯನ್ಸ್ ಸುಳ್ಳು, ಪೊಲಿಟಿಷಿಯನ್ನೇ ಸುಳ್ಳುಗಾರರು ಅಂತ, ಸತ್ಯ ಮಾತನಾಡಲ್ಲ, ಅವ್ರು ಇಟ್ಕೊಂಡು ಹೇಳಿದ್ದಾರೆ. ಬಟ್ ಎಕ್ಸ್ಪರ್ಟ್ಸ್ ಇಟ್ಕೊಂಡು ಆ ಒಂದು ಏನು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಅಂಕಿ ಅಂಶಗಳೇನಿವೆ, ಆ ಅಂಕಿ ಅಂಶಗಳನ್ನು ಇಟ್ಕೊಂಡು ಎನಾಲಿಸಿಸ್ ಮಾಡುವಂಥದ್ದು ಉದ್ದೇಶ. ಅದ್ರ ಜೊತೆಗೆ ಅವರು ಏನೇನು ಬದಲಾವಣೆ ಮಾಡ್ಕೋಬೇಕು ಅಂತ, ಇದರ ಪ್ಲಸ್ ಆ್ಯಂಡ್ ಮೈನಸ್ ಪಾಯಿಂಟ್ಸ್ ಏನಿದೆ ಅದನ್ನು ಇಟ್ಕೊಂಡು ಇಂಡೋನೇಷ್ಯಾ ತನ್ನ ಏರ್ ಪವರನ್ನು, ತನ್ನ ವೈಮಾನಿಕ ಶಕ್ತಿಯನ್ನು ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದು ಅವರ ಈ ಒಂದು ಸೆಮಿನಾರ್ನ ಉದ್ದೇಶ ಆಗಿತ್ತು ಅಂತ. So six walks out of Indonesian Air Force seminar over presentation on air base damages. ಅವರು ಅಂದರೆ ಈ ಯುದ್ಧದಲ್ಲಿ ಏರ್ ಬೇಸ್ ಡ್ಯಾಮೇಜಸ್ ಎಷ್ಟಾಯಿತು, ಎಷ್ಟು ಹಾನಿಯಾಯಿತು, ಅಂದರೆ ಯುದ್ಧ ಯಾವ ರೀತಿ ನಡೀತು ಮತ್ತು ಅದರಿಂದ ಆಗಿರುವ ಹಾನಿಗಳೇನು, ಇದು ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಹೇಗೆ ವರ್ಕೌಟ್ ಆದವು, which are the best air defence systems. So ಒಂದು ಇವತ್ತಿನ ಈ ಯುದ್ಧದ ಸಂದರ್ಭದಲ್ಲಿ ಸ್ಟ್ರಾಟಜಿಗಳನ್ನು ರೂಪಿಸುವಾಗ ಹೇಗೆ ಮೊದಲು ಏರ್ ಡಿಫೆನ್ಸ್ ಸಿಸ್ಟಮನ್ನು ಫಸ್ಟ್ ನಾಶಪಡಿಸಬೇಕು, ದನ್ ಹೋಗಬೇಕು ಅನ್ನೋದು ಅದಕ್ಕೆ ಸಂಬಂಧಪಟ್ಟ ಹಾಗೆ. So presenters outline the extent of damage sustained by Pakistan Air Force and Indian Air Force. So Pakistan Air Force and Indian Air Force ಎಷ್ಟರ ಮಟ್ಟಿಗೆ ಹಾನಿಯನ್ನು ಅನುಭವಿಸಿದ್ವು ಅನ್ನೋದನ್ನು ಕೂಡ ಈ ಸೆಮಿನಾರ್ನಲ್ಲಿ ಚರ್ಚೆ ಮಾಡಿದ್ರು. ಸೊ ಪಾಕಿಸ್ತಾನ ಹಾನಿಯಾದಲ್ಲಿ ಪಾಕಿಸ್ತಾನದ ಒಂದು C-130 transfer aircraft ಕೂಡ ಇದೆ ಅನ್ನೋದು ಈ ಸೆಮಿನಾರ್ ಸಂದರ್ಭದಲ್ಲಿ ಬಹಿರಂಗವಾದದ್ದು ಅಂತ. ಸೊ ಅದ್ರ ಜೊತೆ ಭಾಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಿರೋ ಹಾಗೆ, see the thing is, yes, Indian Air Force ಏನಿದೆ ಅದರ ಸುಪ್ರಿಮಸಿ ವಾಸ್ ಎಸ್ಟಾಬ್ಲಿಷ್. ಅಂದರೆ ಭಾರತೀಯ ಏರ್ಫೋರ್ಸ್ನ ಸುಪ್ರಿಮಸಿ ಎಸ್ಟಾಬ್ಲಿಷ್ ಆಯಿತು. ಆದರೆ we also lost something. ನಾವು ಕೆಲವು ಯುದ್ಧ ವಿಮಾನವನ್ನು ಕಳೆದುಕೊಂಡಿವಿ, ಅದು because of our political bosses. ನಮ್ಮ ಪೊಲಿಟಿಕಲ್ ಬಾಸಸ್ ಅವರ ಮಿಸ್ಟೇಕ್ಸ್ ಏನಿದೆ, ಸ್ಟ್ರಾಟಜಿಯ ಮಿಸ್ಟೇಕ್ಸ್ ಏನಿದೆ, ಅದರಿಂದಾಗಿ we lost ಅಂತ. So You see that official Indian representation at the seminar was provided by Captain Shivakumar. ಅದು ನಾನು ಇವಾಗ ಕ್ಯಾಪ್ಟನ್ ಶಿವಕುಮಾರ್ ಅವರು ಈ ಒಂದು ಭಾರತದ ಪರ್ಸ್ಪೆಕ್ಟಿವ್ ಏನಿದೆ, ಅದರ ಅಂಕಿಅಂಶಗಳೇನಿವೆ, ಅದನ್ನು ಅವರು ಈ ಸೆಮಿನಾರ್ನಲ್ಲಿ ಇಟ್ಟರು. ಇವರು defence attache at the Indian Embassy in Jakarta, is a defence attache ಅಂತ ನಾನು ನಿಮಗೆ ಡಿಫೆನ್ಸ್ ಸಂಬಂಧಪಟ್ಟವ್ರು ಯಾವಾಗಲೂ ರಾಯಭಾರ ಕಚೇರಿಯಲ್ಲಿರ್ತಾರೆ. ಈ ಜಕಾರ್ತದಲ್ಲಿ ಇದ್ದವರು Captain Shivakumar. He participated in discussion on air power and defence strategy, offering India's perspective on the conflict. So ಇಡೀ ಈ ಯುದ್ಧದಲ್ಲಿ ಭಾರತ ಪರ್ಸ್ಪೆಕ್ಟಿವ್, ಭಾರತ ಏನು, ಭಾರತದ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು, ಇಡೀ ಯುದ್ಧದಲ್ಲಿ ಭಾರತ ಕಲ್ತಿದ್ದೇನು, ಕಲಿಬೇಕಾದ್ದೇನು, ಈ ಅಂಶಗಳನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಶಿವಕುಮಾರ್ ಅವರು ಈ ಸೆಮಿನಾರ್ನಲ್ಲಿ ಮಂಡಿಸಿದರು. Yes, what the mistake we did. ಬಹಳ ಪ್ರಾಮಾಣಿಕವಾದ ಅಧಿಕಾರಿ ಇಲ್ಲದಿದ್ದರೆ ಉಳಿದ ಟೈಪ್ ಪಾಲಿಟಿಷಿಯನ್ಸ್ ಟೈಪ್ ಭಾಷಣ ಮಾಡೋದು ಬರಬೇಕಾಗ್ತದೆ. ನಾವು ಗೆದ್ದೆವು, ನಾವು ಉದ್ದೆವು, ನಮ್ಮ ಪ್ರಾಬ್ಲಮ್ ಇಲ್ಲ, ನಮ್ಮದು ಏರ್ಕ್ರಾಫ್ಟ್ ಒಂದು ಹಾಳಾಗಿಲ್ಲ, ಪಾಕಿಸ್ತಾನ ಮಾತ್ರ ಸತ್ಯ ಇಲ್ಲ ಅದು. ಯು ಸಿ, ಯುದ್ಧದಲ್ಲಿ ಯಾರೋ ಒಬ್ಬರಿಗೆ ಹಾನಿ ಆಗಿದೆ, ನಾವು ಮಾತ್ರ ನಮ್ದು ಏನೂ ಆಗಿಲ್ಲ, ಕೂದಲು ಕುಂಕಿಲ್ಲ ಅನ್ನೋದು ಸುಳ್ಳು. ಅದು ಅಂತಾರಾಷ್ಟ್ರೀಯ ಸೆಮಿನಾರ್ನಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ. ಪೊಲಿಟಿಕಲ್ ಮೀಟಿಂಗ್ನಲ್ಲಿ ಸುಳ್ಳು ಹೇಳ್ಬೋದು ಅಲ್ವಾ? ಸೊ ಎಲ್ಲೋ ಇಲೆಕ್ಷನ್ ಸಭೆಗಳಲ್ಲಿ ಸುಳ್ಳು ಹೇಳ್ಬೋದು. You see that even military ಬ್ರೀಫಿಂಗ್ನಲ್ಲೂ ಸತ್ಯವನ್ನು ಮುಚ್ಚಿಡ್ಬೋದು. ಸೊ ಅದು ಬೇರೆ. ಆದರೆ ನೀವು ಇಂಟರ್ನ್ಯಾಷನಲ್ ಸೆಮಿನಾರ್ನಲ್ಲಿ ಇರುವಾಗ ಎಲ್ಲರೂ ಗೊತ್ತಿರುವವರು ಇರುವಂಥ ಸಂದರ್ಭದಲ್ಲಿ ನೀವು ಸುಳ್ಳು ಹೇಳೋಕ್ಕಾಗಲ್ಲ. ಆದ್ದರಿಂದ ಶಿವಕುಮಾರ್ ಸೊ ಗಿವ್ ಏನು ಎಕ್ಸಾಕ್ಟ್ ಆದ ಸಿಚುವೇಶನ್ ಏನಿದೆ ಅನ್ನೋದನ್ನು ಅವರ ಪೇಪರ್ನಲ್ಲಿ ಮಂಡಿಸಿದ್ರು. So that is why it's most important. First time ಸತ್ಯ ಹೊರಗೆ ಬರುವಂತೆ ಆದದ್ದು. We lost something because of our political bosses. ಇನ್ನೊಂದು ಸಲ ಹೇಳ್ತೀನಿ, we lost aircraft because of our political bosses wrong decisions. We lost some aircraft because of wrong decisions of our political boss. Not ಸೈನ್ಯ. ಸೈನ್ಯ ಗ್ರೇಟ್. ಭಾರತದ ಸೈನ್ಯಕ್ಕೊಂದು ಪರಂಪರೆ, ಅವರ ಬದ್ಧತೆ, ಅವರ ನಿಷ್ಠೆ, ಅವರ ಹೋರಾಟದ ಛಲ, ಯಾವನು nobody can question it. The ಪ್ರಶ್ನೆ ಇರುವುದು ಪೊಲಿಟಿಕಲ್ ಬಾಸಸ್. ಯಾಕಂದರೆ ಸೊ ಪಾಕಿಸ್ತಾನದಾಗಲ್ಲ India. India is a democratic country. ಪಾಕಿಸ್ತಾನದಲ್ಲಿ ಸೈನ್ಯ ಮಾಡಿದ್ದೆ ಆಟ ಆಡಿದ್ದೆ, ಅವ್ರು ಹೇಳಿದ್ದೆ ಸತ್ಯ. ಅಲ್ಲಿ ಉಳಿದವರೆಲ್ಲ ಪೊಲಿಟಿಕಲ್ ಬಾಸಸ್ ಅಂದರೆ ಅವ್ರ ಚೇಲಾಗಳು, ಸೈನ್ಯ ಮುಖ್ಯಸ್ಥ ನಮ್ಮ ಕಾಲ್ಪ ತೊಳೆಯುವಂಥ ಜನ. ಇಂಡಿಯಾ ಆಗಲ್ಲ, ಇದು democratic country. So we have that tradition ಅಂತ ನಮ್ದು ಅದ್ಭುತವಾದ ಟ್ರೆಡಿಷನ್ ಇದೆ ನಮ್ಮ ಸೈನ್ಯದ್ದು. ಸೊ ಅದರಿಂದ ಸೊ there ಅವ್ರದ್ದೇನು ತಪ್ಪಿಲ್ಲ, ಆದರೆ ಇರುವುದೇನಿದೆ ಪೊಲಿಟಿಕಲ್ ಬಾಸಸ್ ಅನ್ನೋದನ್ನು ಅದು ಹೇಳುತ್ತೆ. ಅದನ್ನು ನಾನು ಇವಾಗಲೇ ಹೇಳಿದೆ, the decisions to study the India Pakistan air battle in an academic and defence settings reflects Indonesia's growing interest in air power trends and its own need for anticipatory strategies ಅಂತ. ಸೊ ಯುದ್ಧದ ನಂತರ ನಾವು ಪಾಠ ಕಲ್ತಿದ್ದೀವೋ ಇಲ್ಲೋ ಗೊತ್ತಿಲ್ಲ, Indonesia is very much serious ಅಂತ. ಅದು ತನ್ನ ಏರ್ ಪವರ್ ಏನಿದೆ, ಆ ಏರ್ ಪವರನ್ನು ಹೇಗೆ ವೃದ್ಧಿಪಡಿಸ್ಕೋಬೇಕು, ಅದಕ್ಕೆ ನಾವು ಯಾವ್ಯಾವ ಸ್ಟ್ರಾಟಜಿಗಳನ್ನು ಬಳಸಬೇಕು, ಸೊ that is ಅದನ್ನು ಅರ್ಥಕೋಬೇಕು ಅಂತ. ನೋಡಿ ಹೇಗೆ ನಿಜವಾದ ಒಂದೊಂದು ಕಂಟ್ರಿಗಳು ಈ ರೀತಿ ರಿಯಾಕ್ಟ್ ಮಾಡ್ತಾ ಹೋಗ್ತವೆ. The focus extends beyond the South Asia, touching on the importance of early warning systems and the evolving role of drones surveillance platforms. So ಒಂದು ಇವತ್ತಿನ ಯುದ್ಧ ರೀತಿ ಬದಲಾಗಿದೆ. ಮೊದಲಾದ್ರೆ ಗಡಿಯಲ್ಲಿ ಮಾತ್ರ ಹೋಗಿ ನಿಂತ್ಕೊಬಿಟ್ಟು ಸೈನಿಕರು ನುಗ್ಗಿಸಿ ಅಲ್ವಾ, ಅಲ್ಲಿ ಬುಡುಬುಡೋದು ಗುಂಡಾರ್ಸೋದು ಅದು ಹೋಗ್ಬಿಟ್ಟಿದೆ. ಸೊ ಆಯಾ ದೇಶದಲ್ಲೇ ಕೂತ್ಕೊಂಡು air defence is playing marvellous marvellous things ನಾವು. ಸೊ ಅದರಿಂದ ಈ ಡ್ರೋನ್ ಏನಿದೆ, ಡ್ರೋನ್ಸ್ ಬಗ್ಗೆ ಮತ್ತು ಸರ್ವೇಲೆನ್ಸ್ ಪ್ಲ್ಯಾಟ್ಫಾರ್ಮ್ಸ್ ಹೇಗಿರಬೇಕು, ಸೊ ಅದರ ಜೊತೆಗೆ warning systems, early warning systems is also most important. ಅಂದರೆ ಈಗ ಯಾರೋ ಮಿಸೈಲ್ ದಾಳಿನೋ ಡ್ರೋನ್ ದಾಳಿನೋ ಮಾಡ್ತಾರೆ ಅನ್ನೋದು ಅದರ ಮಾಹಿತಿ ಮೊದಲೇ ಬರಬೇಕು. ಆ ಮಾಹಿತಿಯನ್ನು ಪಡೆದು ಅದನ್ನು ಆಕಾಶದಲ್ಲಿ ಹೊಡೆದಾಕಂಥದ್ದು, ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿ ಎಕ್ವಿಪ್ಮೆಂಟ್ಸ್ಗಳು ಅದನ್ನು ಅವರು ರಿಸೀವ್ ಮಾಡಿದ್ದು. ಅದರ ಜೊತೆಗೆ ರೀಜನಲ್ ಪಾರ್ಟ್ನರ್ಶಿಪ್ಸ್ ಬಗ್ಗೆ the outcome of the seminar indicates a shift in the perceived balance of air power in South Asia. So ಇದ್ರ ಬಗ್ಗೆ ಕೂಡ they are discussing, particularly with the reported loss of Pakistan air power. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ, that lost. So ಇದಾದ ಮೇಲೆ ಮೊದಲು ಪೊಲಿಟಿಕಲ್ ಬಾಸಸ್ ಭಾರತದಲ್ಲಿ ತಪ್ಪು ಮಾಡಿದ ಮೇಲೆ ಸಿ then S ಅವರ ಸೈನ್ಯದ ಸೂಚನೆ ಅಂತ ನಡೆದುಕೊಳ್ಳಾಯಿತು. ಫಸ್ಟ್ ಕೇಳಿಲ್ಲ ಅವ್ರ ಮಾತನ್ನು. ಸೊ ಸೈನ್ಯ ಸೂಚನೆ ನಡೆದಾಗ ಫಸ್ಟ್ ಅವರ ಏರ್ ಡಿಫೆನ್ಸ್ ಸರ್ವೆಲೆನ್ಸ್ ಸಿಸ್ಟಮನ್ನು ನಾಶಪಡಿಸ್ಬಿಟ್ಟು then no issue ಅನ್ನುವ ಅರಿವಾಯಿತು. ಸೊ ಫಸ್ಟ್ ಅವರ ನಮ್ಮ ಸೈನ್ಯ ಮಾಡಿದ್ದು ಅಂದರೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮನ್ನು ಫಸ್ಟ್ ನಾಶಪಡಿಸಿದ್ದು. ಸೊ ಅದು ನಾಶಪಡಿಸಿದ್ರಿಂದ ಅವರ ಮಿಲಿಟ್ರಿ ಬೇಸ್ ಮೇಲೆ ನಾವು ಅಟ್ಯಾಕ್ ಮಾಡಿಬಿಟ್ರು. ಅದಕ್ಕೆ ಗಣನೀಯವಾದ ಹಾನಿಯನ್ನು ಉಂಟು ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ. ಇದನ್ನು ಆಧಾರವಾಗಿ ಇಟ್ಟುಕೊಂಡ್ರೆ ಇಂಡೋನೇಷ್ಯಾ ತಮ್ಮದಲ್ಲೇ ಹೇಗೆ ಬದಲಾವಣೆ ಮಾಡಬೇಕು ಅಂತ. ಅದ್ರ ಜೊತೆಗೆ analysts at the event discussed the implication of such setbacks for Pakistan and the need for enhanced resilience in future aerial engagement. ಅಂದರೆ ಪಾಕಿಸ್ತಾನ ಅದರ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಹಾನಿ ಆಯಿತೋ ಅದ್ರ ಬಗ್ಗೆ ಅಧ್ಯಯನ ಮಾಡಿ, ಸೊ ಆ ರೀತಿ ಆಗದಂತೆ ನಾವು ಯಾವ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಇಂಡೋನೇಷ್ಯಾದ ಆಸಕ್ತಿಯ ಮೂಲ ದ್ರವ್ಯ ಆಗಿತ್ತು.
They are seriously thinking about that. So ಇನ್ನೂ ಕೆಲವು ಅಂಶಗಳು ಈ ಒಂದು ಸೆಮಿನಾರ್ ನಡೆದು ಅದು ನಮಗೆ ಅಗತ್ಯ ಇಲ್ಲ. ಈಗ ನಮಗೆ ಅಗತ್ಯ ಇರುವುದು ಬಹಳ ಮುಖ್ಯ ಅಂತ ನನಗೆ ಅನಿಸುವುದೇನಿದೆ ಅಂದರೆ, ನಮ್ಮ political bosses did a mistake. ಅವರ ಸ್ಟ್ರಾಟಜಿ ಏನಿದೆ, that was a mistake. ಮೊದಲು ಏರ್ ಡಿಫೆನ್ಸ್ ಸಿಸ್ಟಮನ್ನು ನಾಶಪಡಿಸ್ತೇನೆ, ಕೇವಲ ನಾವು ಪಾಕಿಸ್ತಾನದಲ್ಲಿರುವ ಈ ಒಂದು ಉಗ್ರಗಾಮಿ ಭಯೋತ್ಪಾದಕ ತರಬೇತಿ ಕೇಂದ್ರವನ್ನು ನಾಶ ಮಾಡೋದಕ್ಕೆ ಅಂತ ಹೊರಟವಲ್ಲ. ಸೊ ಅದಕ್ಕೂ ಮೊದಲು ಮಿಲಿಟ್ರಿ ಇದ್ರ ಮೇಲೇ ಮಾಡಬೇಕಾಗಿತ್ತು ಅನ್ನೋ ಪ್ರಶ್ನೆ ಆಗಿದ್ದಾಗ ನಾವು ಹಾನಿ ಮಾಡ್ಕೋತಾ ಇರಲಿಲ್ಲ. ಎನಿವೆ, ಯುದ್ಧದಲ್ಲಿ ನಾವು ಏನು ಮುಚ್ಚಿಟ್ಟರು ಕೂಡ ಎಸ್, ಕೆಲವು ಯುದ್ಧ ವಿಮಾನಗಳನ್ನು ನಾವು ಕಳೆದುಕೊಂಡಿದ್ದೇವೆ. ಪಾಕಿಸ್ತಾನ ಕೂಡ ಸುಮಾರು 6 ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದೆ. ಒಂದು ಟ್ರಾನ್ಸ್ಪೋರ್ಟ್ ವಿಮಾನವನ್ನು ಕೂಡ ಪಾಕಿಸ್ತಾನ ಕಳೆದುಕೊಂಡಿದೆ. ಸೊ ಆದ್ದರಿಂದ ಯುದ್ಧದಲ್ಲಿ ಹಾಗೇನೆ ಒಂದು ಸ್ಟ್ರಾಟಜಿ ಏನಿರುತ್ತೆ ಅದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಸ್ಟ್ರಾಟಜಿ ಸೈನ್ಯ ಸ್ಟ್ರಾಟಜಿ, ಮಿಲಿಟ್ರಿಯ ಸ್ಟ್ರಾಟಜಿ ಮಾಡಬೇಕು, ಪೊಲಿಟಿಕಲ್ ಬಾಸಸ್ ಕೇಳ್ಕೊಂಡು ತೀರ್ಮಾನ ತಗೋಬೇಕು. That is. ಆದರೆ ನಾವೇ ತೀರ್ಮಾನ ತೆಗೆದುಕೊಂಡು ಸೈನ್ಯದ ಮೇಲೆ ಆ ತೀರ್ಮಾನ ಹೇರಿದರೆ then there will be a problem. Anyway, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಮೈಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಪ್ರೀತಿ ಬೆಂಬಲಕ್ಕೆ ನಾನು ಸದಾ ಕೃತಜ್ಞ. ನಮಸ್ಕಾರ.